ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣಬಾಗಿಲು, ಮುಳಬಾಗಿಲು ತಾಲೂಕು ಸಾತನೂರು ಗ್ರಾಮ. ಸಾತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಮುಳಬಾಗಿಲು ತಾಲೂಕು ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಜೆಡಿಎಸ್ ಪಕ್ಷದ ದುಗ್ಗಸಂದ್ರ ಹೋಬಳಿ ಪ್ರಭಾವಿ ಮುಖಂಡ ಬಿಸ್ನಳ್ಳಿ ಸಾಮೇಗೌಡರಿಗೆ ಸಾತನೂರು ಗ್ರಾಮಸ್ಥರಿಂದ ಭವ್ಯ ಸ್ವಾಗತವನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಾತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು ಹಾಗೂ ಸಂಘದ ಸಿಬ್ಬಂದಿ ಭಾಗವಹಿಸಿದ್ದರು.
ಸಾತ್ನೂರು ಗ್ರಾಮದ ಡೈರಿಯ ಒಂದು ವಾರ್ಷಿಕೋತ್ಸವ ಮಹಾಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂಥ ಶಂಕರಪ್ಪನವರು ಅಧ್ಯಕ್ಷತೆ ವಹಿಸಿಕೊಂಡು, ಅದೇ ರೀತಿ ನಮ್ಮ ಮಾಜಿ ಮೆಂಬರ್ ಆದಂಥ ನಮ್ಮ ಸುಬ್ಬಣ್ಣವರು, ಇನ್ನೊಬ್ಬ ಸುಬ್ಬಣ್ಣ, ಮತ್ತೆ ಕಿಟ್ಟಣ್ಣವರು, ಮತ್ತೆ ನಮ್ಮ ಮಾಜಿ ಮೆಂಬರ್ ಆದಂಥ ನಮ್ಮ ನಾಗರಾಜಪ್ಪ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ನಾರಾಯಣಣ್ಣವರು, ಮತ್ತೆ ರಮೇಶು, ನಮ್ಮ ಕೊಲ್ದೇವಿ ಮಂಜು, ನಮ್ಮ ಬಲ್ಪಲ್ ರಮೇಶ್ ಅವರು, ಎಲ್ಲರೂ ನಮ್ಮವರು ಇಲ್ಲಿ ಇರ್ತಕ್ಕಂಥವ್ರು. ಇವತ್ತಿನ ದಿನ ಡೈರಿ ನಿರ್ದೇಶಕನಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ. ಇವತ್ತಿನ ದಿನ ಸಾತ್ನೂರು ಅಂದ್ರೆ ಮಜ್ರಾ ಸಾತ್ನೂರು, ಬಿಸ್ನಳ್ಳಿ ಸಾತ್ನೂರು, ಆ ನಿಟ್ಟಿನಲ್ಲಿ ನಮ್ಮೆಲ್ಲರೂ ನಾಯಕರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಎಲ್ಲರೂ ಏನು ದುಡ್ಡು ಸಹ ತಗೊಳ್ದೇನೆ ನಮ್ಗೆ ಓಟ್ ಹಾಕಿರ್ತಕ್ಕಂಥ ಒಂದು ನಮ್ಮ ಸಾತ್ನೂರಿನ ಅಧ್ಯಕ್ಷರು. ಅದೇ ರೀತಿ ಇವತ್ತಿನ ಮುಂದಿನ ದಿನಗಳಲ್ಲಿ ನಮ್ಮ ಡೈರಿಯನ್ನ ಇನ್ನೂ ಒಂದು ಒಳ್ಳೆಯ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭ ತಮ್ಮ ಎಲ್ಲರನ್ನು ಮನವಿ ಮಾಡ್ತೀನಿ. ಇದರಲ್ಲಿ ಒಳ್ಳೆ ಲಾಭಾಂಶನೂ ಬಂದಿದೆ, 9% ಲಾಭನೂ ಬಂದಿದೆ.
ಟೋಟಲ್ ಎಷ್ಟಿದೆಯಪ್ಪ ಅದು ಇದರಲ್ಲಿ ಅಕೌಂಟು ಅದು ಅಂತ ಡೆವಲಪ್ ಆಗ್ತಾ ಇದೆ. ಇದನ್ನು ನೀವು ಮುಂದಿನ ದಿನಗಳಲ್ಲಿ ಹಾಲನ್ನ ಹೆಚ್ಚು ಮಾಡ್ಕೋಬೇಕು. ಹಾಲನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ಏನ್ ನಮ್ಮ DCC bank ನಿರ್ದೇಶಕ ನಮ್ಮ ರಘುಪತಿ ರೆಡ್ಡಿ ಅವರು ಆಗಿದ್ದಾರೆ. ಅವರು ಕಮಿಟಿ ಫಾರ್ಮೇಶನ್ ಆದ್ಮೇಲೆ ಹಸುಗಳನ್ನು ಕೊಡುವಂತ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಬಡ್ಡಿ ಇಲ್ಲದೇನೆ ಹಸುಗಳನ್ನ ಕೊಡಿಸುವಂತದ್ದು ಮಾಡ್ತೀನಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಡೈರಿಯನ್ನ ಒಂದು ಉನ್ನತ ಮಟ್ಟಕ್ಕೆ, ಒಂದು ಹೆಚ್ಚಿಗೆ ಕನಿಷ್ಠ ಒಂದು 300-400 ಲೀಟರ್. ಈಗ ಎಷ್ಟು ಹೋಗ್ತಾ ಇದೆ ಟೋಟಲಿ? ಒಂದು ಹೊತ್ತಿಗೆ 500 ಲೀಟರ್ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೆಳಿಗ್ಗೆ 500, ಸಾಯಂಕಾಲ 500, ಆ ರೀತಿ ತಾವೆಲ್ಲರೂ ಮನ್ಸು ಮಾಡಿ ಎಲ್ಲರ ಒಂದು ಸಹಕಾರದಿಂದ ನಡ್ಸ್ಕೊಂಡು ಹೋದ್ರೆ ಒಂದು ಒಳ್ಳೆಯ ಲಾಭ ಬರುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಡೈರಿಯನ್ನು ಸಹ ಬಿಲ್ಡಿಂಗ್ ಅನ್ನು ಕಟ್ಟುವಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಇನ್ಶೂರೆನ್ಸ್ ಎಲ್ಲರೂ ಕಟ್ಟಿದಾರಾ? ಅಂದ್ರೆ ಹಸು ಹೋದ ತಕ್ಷಣ ಈಗ ಮೊನ್ನೆ ನಮ್ ಗೋಪಾಲ್ ಹೋಯ್ತು, ನಮ್ದು ಹಸು ಹೋಯ್ತು ಅಂತ ಬಂದ, ಅದೇನಾಗತ್ತೋ ಏನೋ ಗೊತ್ತೋ. ಇನ್ನೊಂದು ಯಾರೋ ಬಂದ್ರಲ್ಲ, ವೆಂಕಟಪ್ಪ ದಿನಲ್ಲಿದ್ದ ಎರಡು ಇನ್ಶೂರೆನ್ಸ್ ಇಲ್ಲದೆ ಇದ್ದಾಗ, ಈಗ ಇನ್ಶೂರೆನ್ಸ್ ಇದ್ರೆ 1000 ರೂಪಾಯಿ ನಾವು ಕೊಡ್ತೀವಿ, 1000 ರೂಪಾಯಿ ನೀವು ಕೈಯಿಂದ ಹಾಕಿದ್ರೆ 2000 ರೂಪಾಯಿ ಇನ್ಶೂರೆನ್ಸ್ ಆಗತ್ತೆ. ಆ ಇನ್ಶೂರೆನ್ಸ್ ಇಂದ 80,000 ರೂಪಾಯಿ మామ 80,000 వస్తుంది ఇన్సూరెన్స్ కడితే. ఓకే, నువ్వు కట్టినావు ఇన్సూరెన్స్? ಪ್ರತಿಯೊಬ್ರು ಇನ್ಶೂರೆನ್ಸ್ ಕಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಡೈರಿಯನ್ನ ಇನ್ನೂ ಒಂದು ಹೆಚ್ಚಿನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ, ಎಲ್ಲರ ಸಹ ಒಂದು ಸಹಕಾರದಿಂದ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.